ಹಲೋ, ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಾ ರಿಫೈನ್ಡ್ ಎಣ್ಣೆ ಇಲ್ಲ, ಕೊಬ್ಬರಿ ಎಣ್ಣೆಯಿಂದ ಅಡುಗೆ ಮಾಡ್ತಾಯಿದ್ದೀನಿ. ಅದೇ ಮೊದಲು ತೋರ್ಸಾಕತ್ತೀನಿ. ಕೋಕೋನಟ್ ಶ್ರೀನೇಶ್ ಅಂತ ಪ್ಯೂರ್ ಕೊಬ್ಬರಿ ಎಣ್ಣೆ ಅದ. ನಾನು ನಾವೇ ಬೆಳೆಸಿದ್ದಂತಹ ತಿಪ್ರಿಕೆ ತೊಗೊಂಡು ಬಂದೀನಿ ಬಳ್ಳಿಯಿಂದ. ತಿಪ್ರಿಕೆ ಪಲ್ಯ ಮಾಡಬೇಕು, ಅದು ಗಡ್ಗೆ ಒಳಗೆ ಅಂತಂದು ನಾ ರೆಡಿ ಮಾಡೀನಿ. ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಅಂದರೆ ಸ್ವಲ್ಪ, ಭಾಳ ಜಾಸ್ತಿ ಎಣ್ಣೆ ಹಾಕಾಕತ್ತಿಲ್ಲ ನಾನು. ಸ್ವಲ್ಪ ಎಣ್ಣೆ ಉಪಯೋಗ ಮಾಡ್ಕೊಂಡು ಮಾಡಾಕತ್ತೀನಿ. ಅದಕ್ಕೆ ಸ್ವಲ್ಪ ಸಾಸ್ವೆ, ಜೀರಿಗೆ ಹಾಕ್ತೀನಿ. ಎಲ್ಲರೂ ಎಣ್ಣೆ ಜಾಸ್ತಿ ಹಾಕಿ ಜರ್ಮನ್ ಕಡೆದಾಗ ಬಕ್ಕಳಟ ಕಣ್ಣಿಗೆ ಕಾಣುವಂಗೆ, ರೆಡ್ ಕಲರ್ ಬರುವಂಗೆ ಮಾಡೋದ್ರಿಂದ, ಹಂಗೆ ಮಾಡೋದ್ರಿಂದ ಅದು ಅಡ್ಗೆ ಒನ್ ನಂಬರ್ ಅನಿಸೋದಿಲ್ಲ. ಟೇಸ್ಟನ್ನು ಇರಬೇಕು, ಎಣ್ಣೆ ಕಡಿಮೆ ಹೋಗಬೇಕು. ಮತ್ತು ಅದಕ್ಕೆ ಕೆಲವೊಂದು ಉಪ್ಪು, ಹುಳಿ, ಖಾರ ಏನದಲ್ಲ ಎಲ್ಲ ಈಕ್ವಲ್ ಹೋಗ್ಬೇಕು ಯಾವುದೇ ಅಡುಗೆ ಮಾಡಿದ್ರು. ನಾನು ಈ ತಿಪ್ರಿಕೆ ಹಾಕೀನಿ. ತಿಪ್ರಿಕೆ ಹಾಕಿ ಯಾವಾಗಲೂ ಗ್ಯಾಸ್ ಸಣ್ಣ ಇಟ್ಟು ಅಡುಗೆ ಮಾಡೋದು ಕಲಿಬೇಕು ನಾವು. ಪೇಷನ್ಸ್ ಅಂತಾರೆ ಅದಕ್ಕೆ. ಪೇಷನ್ಸ್ ಇಟ್ಕೊಂಡು ನಾವು ಭಾಳ ಬೇಸರ ಆದರೆ ಯಾವುದಾದ್ರೂ ಒಂದು ದೇವ್ರ ಹಾಡು ಹಚ್ಕೊಂಡು ಅಡುಗೆ ಮನ್ಯಾಗ ಹೋದ್ರೆ ಒಂದು ಯಾವ್ದಾರ ದೇವ್ರದ್ದು ಹಾಡು ಹಚ್ಕೊಂಡು ನಾವು ಮಾಡ್ಬೋದು. ನಿಮಗಿಲ್ಲ, ನಿಮ್ಗೆ ಯಾವ್ದು ಫೇವ್ರೇಟ್ ಹಾಡದ ಅದು ಹಚ್ಕೊಂಡು ಮಾಡ್ಬೋದು. ಆದಷ್ಟು ಪ್ರಸಾದ ತಯಾರು ಮಾಡುವಂತಹ ಮನಸ್ಸಿಟ್ಕೊಂಡು ಮಾಡಬೇಕು. ಉಪ್ಪು ಖಾರ ಹಾಕಿದೆ ನಾನು. ಮಸಾಲೆ ಖಾರ ಒಂದೇ ಚಮಚ ಹಾಕೀನಿ. ಸ್ವಲ್ಪ ರುಚಿಗೆ ತಕ್ಕಟ್ಟು ಉಪ್ಪು ಹಾಕೀನಿ. ಇದಕ್ಕೇನು ಮಾಡೋಂಗಿಲ್ಲ ನಾನು. ಸರಿಯಾಗಿ ತಿರುವಾಡಿ ಮುಚ್ಚಿಟ್ಬಿಡ್ತೀನಿ. ಅದು ತಾನೇ ಚೆಂದಾಗಿ ಕುದಿಲಿಕತ್ತದ ನೋಡಿರಿ. ಇದಕ್ಕೆ ನಾ ಇಲ್ಲಿ ಶೇಂಗಾ ಪುಡಿ ಬಳಸಿಲ್ಲ, ಯಾಕಂದ್ರೆ ನೆಸೆಸರಿ ಇದ್ರೆ ಅಷ್ಟೇ ನಾನು ಶೇಂಗಾ ಪುಡಿ ವಾಪಸ್ತಿರ್ತಿರ್ತೀನಿ. ಆದಷ್ಟು ನಾನು ಖಾರ ಪುಡಿ, ಗುರೆಳ್ಳು ಪುಡಿ ಅಂತಿರಲ್ಲ, ಅದೇ ಉಪಯೋಗ ಮಾಡೇ ನಾನು ಜಾಸ್ತಿ ಪಲ್ಯ ಮಾಡೋದು. ಯಾಕಂದ್ರೆ ಶೇಂಗಾ ಜಾಸ್ತಿ ಹಾಕೋದ್ರಿಂದ ವಜನ್ ಜಾಸ್ತಿ ಆಗ್ತದೆ ಹೇಳಿ. ಈ ಕಡೆ ನಾನು ಏನು ಮಾಡೀನಿ, ಮಣ್ಣಿಂದ ತವಾ ಇಟ್ಟೀನಿ. ನನ್ನ ಸಲುವಾಗಿನೇ ಒಂದು ರೊಟ್ಟಿ ಮಾಡಾಕತ್ತೀನಿ. ನಮ್ಮ ಸರ್ ಊರಿಗೆ ಹೋಗ್ಯಾರ, ಅದ್ರ ಸಂಬಂಧ ನನ್ನ ಸಲುವಾಗಿನೇ ಒಂದೇ ಅಂದ್ರೆ ಒಂದೇ ರೊಟ್ಟಿ ಮಾಡಾಕತ್ತೀನಿ ನಾನು. ಯಾಕಂದ್ರೆ ಭಾಳ ಮಂದಿ ನಾವು ಏನು ಮಾಡ್ತೀವಿ, ಗಂಡು ಮಕ್ಕಳು ಇಲ್ಲ ಅಂದ್ರೆ ಇಲ್ಲಿ ನೋಡಿ ಹಾಕಿದ್ರೆ ನೋಡಿರಿ, ನಾ ಖಾರ ಕುಟ್ಟ ಹಾಕಿ ತಿರುವಾಡಿದೆ. ಭಾಳ ಮಂದಿ ನಾವು ಏನು ಮಾಡ್ತೀವಿ, ಗಂಡು ಮಕ್ಳು ಇಲ್ಲ ಅಂದ್ರೆ ಸುಮ್ಮ ಅವಲಕ್ಕಿನೋ ಉಪ್ಪಿಟ್ಟೋ ಏನೋ ಮ್ಯಾಗಿನೋ ಏನೋ ಮಾಡ್ಕೊಂಡು ತಿಂತೀವಿ. ಭಾಳಷ್ಟು 90% ನಾನು ಅದರಲ್ಲಿ ಒಬ್ಬಳು. ಆದ್ರೆ ಆದಷ್ಟು ಅವಾಯ್ಡ್ ಮಾಡಾಕತ್ತೀನಿ ನಾ ಈಗ. ಆರೋಗ್ಯ ವಯಸ್ಸಾದಂಗೆ ಆದಂಗೆ ಆರೋಗ್ಯನೂ ನೋಡ್ಕೋಬೇಕಲ್ಲ, ನಮ್ದು ನಾವು ನೋಡ್ಕೋಬೇಕಲ್ಲ ಅಂತ ಒಂದೇ ಅಂದ್ರೆ ಒಂದೇ ಕೇವಲ ಅದು ಸ್ವಲ್ಪ ದಪ್ಪ ಮಾಡ್ಕೊಂಡೀನಿ, ಮನಸ್ಸಿನಿಂದ ಮಾಡ್ಕೊಂಡಿಲ್ಲ, ಹೆಂಗೋ ಒಟ್ಟು ಮಾಡ್ಕೊಂಡೀನಿ. ಮಣ್ಣಿನ ತವಿ ಒಳಗೆ ರೊಟ್ಟಿ ಬಂದದ ಹೊಳ್ಳಿ ಹಾಕೀನಿ ನೋಡಿ ಸರಿಯಾಗಿ. ಅದಕ್ಕೆ ಇನ್ನೊಂದು ಸ್ವಲ್ಪ ಪ್ರೆಸ್ ಮಾಡಿ ಉಬ್ಬಿಸಿ ತೆಗೆದಿಸಿದ್ದೀನಿ ನಾನು. ಇದ್ರ ಮ್ಯಾಗ ಸ್ವಲ್ಪ ಪಲ್ಯ ಹಾಕ್ತೀನಿ. ಸಂಗಟ್ ನಾನು ಒಂದು ಗ್ಲಾಸ್ ಮಜ್ಜಿಗೆ ಮಾಡ್ಕೊಂಡೀನಿ, ಒಂದು ಗ್ಲಾಸ್ ಜ್ಯೂಸ್ ಮಾಡ್ಕೊಂಡೀನಿ. ಮಾಡ್ಕೊಂಡು ಇದು ಒಂದು ರೊಟ್ಟಿ ತಿಂದು ಒಂದು ಗ್ಲಾಸ್ ಜ್ಯೂಸ, ಒಂದು ಗ್ಲಾಸ್ ಮಜ್ಜಿಗೆ ಕುಡಿದ್ರೆ ಮಧ್ಯಾಹ್ನದ ಪರಿಪೂರ್ಣ.